Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel. Friends, ನಾನಿವತ್ತು ಒಂದು ಮದುವೆಗೆ ಹೋಗ್ತಾಯಿದ್ದೀನಿ. ಸೊ ಸಿಂಪಲ್ಲಾಗಿ ಯಾವ ರೀತಿ ನಾನು ರೆಡಿ ಆಗ್ತೀನಿ ಅನ್ನೋದನ್ನ ಒಂದು ಮೇಕಪ್ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನಾನು ಇಷ್ಟು ಐಟಮ್ನ ಮೊದಲಿಗೆ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಇಷ್ಟೇ ಐಟಮ್ನ ಯೂಸ್ ಮಾಡೋದು. ಸೊ ನೋಡಿ, ನಾನು ಇದುವರೆಗೂ ಯಾವುದೇ ರೀತಿ ಕ್ರೀಮ್ನ ಅಪ್ಲೈ ಮಾಡಿಲ್ಲ. ಸೊ ಫಸ್ಟು ಮಾಯ್ಶ್ಚರೈಸರ್ ಆಗಿ ಕೆಟಾ ಫ್ರೆಶ್ ಮಾಯ್ಶ್ಚರೈಸರ್ ಕ್ರೀಮ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ಕೂಡ ಅಷ್ಟೇ ಚೆನ್ನಾಗಿ ಬ್ಲೆಂಡ್ ಆಗೋವರೆಗೂ ನಮ್ಮ ನೆಕ್ ಪಾರ್ಟ್ ಏನಿದೆ ಮತ್ತು ಫೇಸು ಎಲ್ಲ ಕಡೆಯೂ ಚೆನ್ನಾಗಿ ಬ್ಲೆಂಡ್ ಆಗೋವರೆಗೂ ಮಸಾಜ್ ಮಾಡ್ಕೊಳ್ಳೋಣ. ಸೊ ಅದರ ನೆಕ್ಸ್ಟು ನಾನು ಡೈಲಿ ಕ್ರೀಮಾಗಿ ಪಾಂಡ್ಸ್ ವೈಟ್ ಬ್ಯೂಟಿ ಕ್ರೀಮ್ನೇ ಯೂಸ್ ಮಾಡೋದು. ಸೊ ಅದನ್ನು ನಾನು ಹಾಕೋತಾ ಇದ್ದೀನಿ. ನೀವು ಯಾವ ಕ್ರೀಮ್ ಅಪ್ಲೈ ಮಾಡಿದರೂ ಅಷ್ಟೇ ಫೇಸ್ ಕಲ್ಲರೇ ಕಾಣಬೇಕು ಅಂದರೆ ನೆಕ್ ಪಾರ್ಟಿಗೂ ಹಾಕಲೇಬೇಕು. ನೋಡಿ, ಇವಾಗ ಫುಲ್ಲು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಳೋಣ. ಸೊ ನಾನು ಯಾವುದೇ ರೀತಿ ಬ್ರಷ್ ಆಗಲಿ ಬಫ್ ಆಗಲಿ ಯಾವುದೂ ಯೂಸ್ ಮಾಡ್ತಾಯಿಲ್ಲ, ನಾನು ಕೈಯಲ್ಲೇ ಮಾಡ್ಕೋತಾ ಇದ್ದೀನಿ. ನನಗೆ ಬ್ರಷ್ಷು ಬಫ್ ಎಲ್ಲ ಇಷ್ಟ ಆಗಲ್ಲ, ಸೊ ಕೈಯಲ್ಲೇ ಯೂಸ್ ಮಾಡೋದು. ಸೊ ನೆಕ್ಸ್ಟು ನಾನು ಪಾಂಡ್ಸ್ BB plus ಕ್ರೀಮ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೋಡಿ, ಹಾಗೆ ಡಾರ್ಕ್ ಸರ್ಕಲ್ ಇದ್ದರೆ ಕಾಣಿಸ್ಬಾರ್ದು ಅಂತ ಹೇಳಿ ಕಣ್ಣಿನ ಕೆಳಗಡೆನೂ ಹಾಕ್ತಾಯಿದ್ದೀನಿ. ನನಗೇನಿಲ್ಲ, ಬಟ್ ಸ್ವಲ್ಪ ಹಾಕೋತಾ ಇದ್ದೀನಿ ಅಷ್ಟೇ. ಸೊ ಅದನ್ನೇ ಸ್ವಲ್ಪ ಕಿವಿಗೂ ಕೂಡ ಹಾಗೇ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೋಡಿ, ಇನ್ನೂ ಚೆನ್ನಾಗಿ ಅದನ್ನು ಸೆಟ್ ಆಗೋ ಥರ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ನಾನು ಆವಾಗಲೇ ಹೇಳ್ದಂಗೆ ನನಗೆ ಯಾವುದು ಬ್ರಷ್ ಎಲ್ಲ ಇಷ್ಟ ಆಗಲ್ಲ, ಸೊ ಕೈಯಲ್ಲೇ ಮಾಡ್ಕೋತೀನಿ ನಾನು.
ಸೊ ನಾನಿವಾಗ ಲ್ಯಾಕ್ಮಿ ಅವ್ರದ್ದು ಫೌಂಡೇಶನ್ನ ಹಾಕ್ತಾಯಿದ್ದೀನಿ. ಇದು ಕೂಡ ಸ್ವಲ್ಪನೇ ಹಾಕೋದು, ಜಾಸ್ತಿ ಹಾಕೋಲ್ಲ. ನೋಡಿ, ಇಷ್ಟೇನೆ. ಇದು ಕೂಡ ಅಷ್ಟೇ ಚೆನ್ನಾಗಿ ಬ್ಲೆಂಡ್ ಆಗೋವರೆಗೂ ಮಸಾಜ್ ಮಾಡ್ಕೊಳ್ಳೋಣ. ಕಾಂಪ್ಯಾಕ್ಟ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಫೈನಲಾಗಿ ಮುಗ್ದಿದೆ. ಸೊ ನಾನು ನೆಕ್ಸ್ಟು ಬ್ಲೂ ಹೆವೆನ್ ಅವ್ರದ್ದು ಐಲೈನರ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಸಿಂಪಲ್ಲಾಗಿ ಜಸ್ಟ್ ಒಂದೇ ಒಂದು ಲೈನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಇಷ್ಟೇನೆ, ನಾನು ತುಂಬ ತಿಕ್ಕಾಗಿ ಅಪ್ಲೈ ಮಾಡಲ್ಲ. ಸ್ವಲ್ಪ ಹಾಗೆ. ಸೊ ಐಬ್ರೋ ಪೆನ್ಸಿಲ್ನ ಹಾಗೆಯೇ ಸ್ವಲ್ಪ ಲೈಟಾಗಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ನಾನು ಮಾಮಾ ಅರ್ತ್ ಅವ್ರದ್ದು ಲಿಪ್ ಕೇರ್ನ ಯೂಸ್ ಮಾಡ್ತಾಯಿದ್ದೀನಿ.
ಸೊ ನಾನಿವತ್ತು ಮ್ಯಾಟ್ ಲಿಪ್ಟಿಕ್ನೇ ಯೂಸ್ ಮಾಡ್ತಾಯಿದ್ದೀನಿ, ಅದು ಕೂಡ ಬ್ಲೂ ಹೆವೆನ್ ಅವ್ರದ್ದೇ. ಸೊ ರೆಡ್ ಲಿಪ್ಟಿಕ್ಕು ಇದು ಅಷ್ಟೇ ಬೇಗ ಡ್ರೈ ಆಗಿಬಿಡುತ್ತೆ, ಅದಕ್ಕೆ ನಾನು ಲಿಪ್ ಕೇರ್ನ ಯೂಸ್ ಮಾಡಿ ಹಚ್ತಾ ಇದ್ದೀನಿ ಒಂದು ಪ್ರಾಡಕ್ಟು.
ಸೊ ಇದು ನನ್ನ ಫೇವ್ರೆಟ್ ಲಿಪ್ಟಿಕ್ ಅಂತಲೇ ಹೇಳ್ಬೋದು. ನಂಗೆ ತುಂಬ ಇಷ್ಟ ಈ.
ಇದು ಅಷ್ಟೇ ತುಂಬ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ನಾನು ಜಾಸ್ತಿ ಹಚ್ಚಿಲ್ಲ, ನೋಡ್ಬೋದು ನೀವು, ಆದರೆ ಎಷ್ಟು ಕಲರಾಗಿ ಕಾಣಿಸ್ತಾ ಇದೆ, ಬಟ್ ಡ್ರೈ ಆದಮೇಲೆ ಇಷ್ಟು ಕಾಣಿಸಲ್ಲ ಇದು. ಸೊ ಫೈನಲ್ ಆಗಿ ಒಂದು ಸ್ಟಿಕ್ಕರ್ನ ಇಕ್ತಾಯಿದ್ದೀನಿ. ಸೊ ನಾನಿವಾಗ ಸ್ವಲ್ಪ ಲೈಟಾಗಿ I ಶೇಡನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ ನೋಡಿ, ಸ್ವಲ್ಪ ಜಸ್ಟ್ ಸುಮ್ಮನೆ ಅಷ್ಟೇ. ಸೊ ಇಷ್ಟೇ ನನ್ನ ಮೇಕಪ್ ಲುಕ್ ಯಾವ ಥರ ಇದೆ ಅಂತ ನೋಡಿ. ನೋಡಿ, ನಾನಿವಾಗ ರೆಡಿ ಆದಮೇಲೆ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಫೈನಲ್ ಲುಕ್ ಈ ಥರ ಇದೆ. ನಾನು ಇವಾಗ ಇದಕ್ಕೆ ಒಂದು ಸಿಂಪಲ್ಲಾಗಿ ಒಂದು ಶಾರ್ಟ್ ನೆಕ್ಲೆಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಬೀಡ್ಸ್ ನೆಕ್ಲೆಸ್ ಆ್ಯಡ್ ಮಾಡ್ಕೋತಾ ಇದ್ದೀನಿ ನೋಡಿ. ಯಾವಾಗಲೇ ಲಿಪ್ಟಿಕ್ ಎಷ್ಟು ಹೈಲೈಟಾಗಿ ಕಾಣಿಸ್ತು, ಇವಾಗ ನೋಡಿ ಕಲರು ಯಾವ ಥರ ಕಾಣಿಸ್ತಾ ಇದೆ ಅಂತ. ನಾನು ಆವಾಗಲೇ ಮಸ್ಕಾರ ಹಾಕಲಿಲ್ಲ, ಯಾಕೆಂದರೆ ತುಂಬ ಸ್ವೆಟ್ ಆಗ್ತಾಯಿದೆ. ಸೊ ಫೈನಲಾಗಿ ಲಾಸ್ಟಿಗೆ ಹಾಕೋಣ ಅಂತೇಳಿ ಈಗ ಫೈನಲಾಗಿ ಮಸ್ಕಾರ ಅಪ್ಲೈ ಮಾಡ್ಕೋತಾ ಇದ್ದೀನಿ ನಾನು. ಇವಾಗ ಫೈನಲ್ ಟಚ್ ಕುಂಕುಮ ಇರಲೇಬೇಕು, ಕುಂಕುಮನ ಹಚ್ತಾ ಇದ್ದೀನಿ ನೋಡಿ.
ಸೊ ಫ್ರೆಂಡ್ಸ್, ನನ್ನ ಮೇಕಪ್ ಇಷ್ಟೇನೇ, ಸಿಂಪಲ್ ಮೇಕಪ್. ಇವತ್ತಿನ ಮೇಕಪ್ ವಿಡಿಯೋ ಯಾರಿಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Bye.